ನಮಸ್ಕಾರ, G H P S ITAGA S YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಿಜ್ಞಾನ ಪುಸ್ತಕ ಪಾಠಗಳು ಕೇವಲ ಓದೋದಲ್ಲ, ಅದನ್ನು ಬದುಕಿನಲ್ಲಿ ಕಾಣಬೇಕು. ಅದಕ್ಕಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಇಂದು ಸಜೀವ ಮತ್ತು ನಿರ್ಜೀವ ಜೀವಿಗಳ ಕುರಿತು ಸ್ವತಃ ತಾವೇ ಸ್ಕ್ರಿಪ್ಟ್ ಬರೆದುಕೊಂಡು ಅಭಿನಯಿಸಿದ್ದಾರೆ. ವಿದ್ಯಾರ್ಥಿಗಳ ಈ ಕಲ್ಪನೆ, ಆತ್ಮವಿಶ್ವಾಸ ಮತ್ತು ವಿಜ್ಞಾನ ಅರಿವಿನ ಈ ಪ್ರಯತ್ನವನ್ನು ಪೂರ್ಣವಾಗಿ ನೋಡಿ, ಇದನ್ನು ಬೆಂಬಲಿಸಿ.
ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ITAGA S. ಸಜೀವಿ ಮತ್ತು ನಿರ್ಜೀವಿಯ ಕುರಿತಾಗಿ ಒಂದು ಕಿರು ನಾಟಕವನ್ನು ಮಾಡುತ್ತಿದ್ದಾರೆ ಆರನೇ ತರಗತಿಯಾದ ನಮ್ಮ ಸ್ನೇಹಿತರು.
ನಾನು ಶಕ್ತಿಶಾಲಿ ಕಿರಣ್. ನನಗೆ ಹಸಿವಾಗುವುದಿಲ್ಲ. ನಾನು ಎಲ್ಲಿಗೂ ಓಡಿ ಹೋಗುವುದಿಲ್ಲ. ನಾನು ಎಲ್ಲಿರುತ್ತೇನೆ ಅಲ್ಲಿಯೇ ಇರುತ್ತೇನೆ.
ಹೌದು, ನೀವು ಸ್ಪಂದಿಸುತ್ತೀರಾ?
ಇಲ್ಲ ಪವಿತ್ರ, ಕಲ್ಲು ನಿರ್ಜೀವಿ. ನಾನು ನಾನು ಜೀವಂತವಾಗಿರುತ್ತೇನೆ ಮತ್ತು ಈ ಪ್ರಾಣಿಗಳೆಲ್ಲವೂ ಜೀವಂತವಾಗಿರುತ್ತವೆ. ನನಗೂ ಮತ್ತು ಈ ಪ್ರಾಣಿಗಳಿಗೂ ಉಸಿರಾಡಲು ಉಸಿರಾಡುತ್ತೇವೆ. ನಮ್- ನಾವು ಜೀವಂತವಾಗಿದ್ದೇವೆ. ಈ ಕಲ್ಲು ನಿರ್ಜೀ ನಿರ್ಜೀವವಾಗಿದೆ.
ಹೌದು ಕಿರಣ್, ಜೀವಿಗಳನ್ನು ಗುರುತಿಸಲು ಏಳು ಮುಖ್ಯ ಲಕ್ಷಣಗಳಿವೆ. ಅವುಗಳನ್ನು ತೋರಿಸುತ್ತೇನೆ ನೋಡಿ.
ನಾನು ಸಸ್ಯ. ನಾನು ಸೂರ್ಯನ ಬೆಳಕಿನಿಂದ ದೊಡ್ಡ ಮರವಾಗುತ್ತೇನೆ.
ನಾನು ಪ್ರಾಣಿಯ. ನಾನು ಬೇಟೆಯಾಡಿ ಆಹಾರ ತಿನ್ನುತ್ತೇನೆ. ಆದರೆ ಕಲ್ಲು ಆಹಾರ ತಿನ್ನುವುದಿಲ್ಲ.
ನೋಡು, ನಾನು ಚಿಕ್ಕನಿಂದ ಮೊಳಕೆ ಒಡೆದು ದೊಡ್ಡವನಾಗುತ್ತೇನೆ. ನೀನು ಕೂಡ ಚಿಕ್ಕ ಮಗುವಿನಿಂದ ದೊಡ್ಡವಳಾಗುತ್ತೀಯ. ಕಲ್ಲು ಎಂದಾದರೂ ದೊಡ್ಡದಾಗಿದೆಯೇ?
ಅರ್ಥವಾಯಿತು. ಆಹಾರ, ಬೆಳವಣಿಗೆ, ಉಸಿರಾಟ, ಚಲನೆ ಪ್ರಕ್ರಿಯೆ, ನಿಜ ನಿಜರ್ಸನೆ ಮತ್ತು ಸಂತಾನೋತ್ಪತ್ತಿ ಇದೆ. ಇವೇ ಜೀವಿಗಳ ನಿಜವಾದ ಲಕ್ಷಣಗಳು.
ಜೀವಿಗಳ ಮತ್ತು ಸಜೀವಿಗಳ ಲಕ್ಷಣಗಳು.